Hi friends, Gomi Adigeli ಇವತ್ತು ತುಂಬ ಸೂಪರಾಗಿರೋ ಈಸಿಯಾಗಿರೋ recipe silver ಫಿಶ್ಶಿನ ಸಾರು ಸಾಂಬಾರು. ಸಿಲ್ವರ್ ಫಿಶಲ್ಲಿ ನೆತ್ತಿಲಿ ಫಿಶ್ ಅಂತಲೂ ಹೇಳ್ತಾರೆ. ಇದಕ್ಕೆ ಬಂದು ಫಸ್ಟು ನೀವು ಒಂದು ಈರುಳ್ಳಿಗೆ ಒಂದು ನಿಂಬೆಹಣ್ಣು ಗಾತ್ರದ್ದು, ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣು ತಗೊಳ್ಳಿ, ಒಂದು 10 ಎಸಳು ಬೆಳ್ಳುಳ್ಳಿ, 1.5 ಟೀ ಸ್ಪೂನು ಜೀರಿಗೆ, 1.5 ಟೀ ಸ್ಪೂನು ಅಚ್ಕಾರದ ಪುಡಿ, ಮತ್ತು ಒಂದು ಅರ್ಧ ಚಮಚ ಅರ್ಶಿನದ ಪುಡಿ. ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ನೋಡಿ ನಾನು. ಒಂದೇ ಒಂದು ಟೊಮೊಟೊನ 4 ಪೀಸಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಚಿಕ್ಕ ಪೀಸು ಕಾಯಿ ತುರಿ, ಒಂದು ಚಿಕ್ಕ ಪೀಸ್ ತೆಂಗಿನಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೊಬೇಕು. ಮತ್ತು ಧನಿಯಾ ಪುಡಿ ಬಂದು 1.5ರಿಂದ 2 ಚಮಚ ಅಷ್ಟು ಧನಿಯಾ ಪುಡಿ ಅಷ್ಟೇ. ಒಂದೊಂದು ಮೀನಿಗೂ ಒಂದೊಂದು ಅಳತೆಯಲ್ಲಿ ಧನಿಯಾ ಪುಡಿ ಸೇರಿಸ್ಕೊಬೇಕು. ಇವಾಗೆಲ್ಲನೂ ರುಬ್ಬಿಟ್ಕೊಂಬಿಡೋಣ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಸಿಡಿದಿದ ಮೇಲೆ ನೀವು ಮೆಂತ್ಯ ಹಾಕಬೇಕು. ಮೆಂತ್ಯ ಸೇರಿಸಿದ ತಕ್ಷಣ ನೀವು ಈರುಳ್ಳಿ ಸೇರಿಸ್ಬಿಡಬೇಕು. ಯಾಕಂದರೆ ಮೆಂತ್ಯ ಸೀದೋಗುತ್ತೆ, ಸೀದೋದ್ಮೇಲೆ ಕಸರೆ ಬಂದ್ಬಿಡುತ್ತೆ ಸಾರು. ಆದ್ದರಿಂದ ಇವಾಗ ಈರುಳ್ಳಿ ಕೆಂಪಗಾದ ಮೇಲೆ ಈ ರುಬ್ಬಿಟ್ಕೊಂಡಿರೋದನ್ನು ಮಸಾಲೆನ ನಾವು ಸೇರಿಸ್ಕೊಂಬಿಡೋಣ. 1ರಿಂದ ಅರ್ಧ ಲೋಟ ಅಷ್ಟು ಮಾತ್ರ ನೀರು ಸೇರಿಸ್ಕೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಇದು ಈ ನೆತ್ತಿಲಿ ಫಿಶ್ ಬಂದು, ಈ silver fish ಬಂದು ತುಂಬ ಸಾಫ್ಟಾಗಿರುತ್ತೆ. ಹಾಕಿದ ತಕ್ಷಣ ಬೆಂದೋಗುತ್ತೆ ನಿಮಗೆ. ಅದಕ್ಕೇ ಸಾರು ಫಸ್ಟು ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಗೆ ನೀವು ಚೆನ್ನಾಗಿ ಕುದಿಸ್ಕೊಬೇಕು. ನೋಡಿ, ಇನ್ನು ಸ್ವಲ್ಪ ನೀರಾಗಿದೆ, ಇನ್ನೊಂದು ಸ್ವಲ್ಪ ಗಟ್ಟಿಯಾಗೋವರೆಗೂ ನಾನು ಕುದಿಸ್ತೀನಿ. ಇದು ಬಂದ್ಬಿಟ್ಟು ನೋಡಿ silver fish ಅಥವಾ ನೆತ್ತಿಲಿ ಫಿಶ್ ಅಂತಾರೆ. ಇದು ನೋಡಿ ಸ್ವಲ್ಪ ದೊಡ್ಡ ಸೈಜ್ದು, ಎಷ್ಟು ದೊಡ್ಡದಿದೆ ನೋಡಿ. ಇದರಲ್ಲಿ ಸ್ವಲ್ಪ ಮಾಂಸ ಜಾಸ್ತಿ ಇರೋದ್ರಿಂದ ಫ್ರೈಗೆ ಮತ್ತು ಸಾರಿಗೆ ಎರಡಕ್ಕೂ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಇಷ್ಟು ತಿಕ್ನೆಸ್ ಬಂದಿದೆ, ನನಗಿದು ಇಷ್ಟು ತಿಕ್ನೆಸ್ ಸಾಕು. ಇವಾಗ ನೆತ್ತಿಲಿ ಫಿಶ್ಶು ಅಥವಾ ಸಿಲ್ವರ್ ಫಿಶ್ನ ನಾವು ಸೇರಿಸ್ಬಿಡೋಣ. ಎಲ್ಲನೂ ಸೇರಿಸ್ಬಿಟ್ಟು ಕುದಿಬಾರ್ದು, ಇದು ಸಿಮ್ಮಲ್ಲಿ ಇಟ್ಬಿಡಬೇಕು. ನೀವು ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನು ಸೇರಿಸ್ಬೇಕು, ಕಲಿಸ್ಬಾರ್ದು. ಈ ಥರ ಸುಮ್ಮನೆ ಲೈಟಾಗಿ ಹೀಗೆ ಪ್ರೆಸ್ ಮಾಡಿಬಿಟ್ಟು ಸುಮ್ಮನೆ ಆ ಕಡೆ ಈ ಕಡೆ ಇದು ಮಾಡಿಬಿಟ್ಟು ನೀವು ಹಾಗೆ ಬಿಟ್ಬಿಡಬೇಕು. ಸಿಮ್ಮಲ್ಲೇ ಓಪನ್ ಮಾಡಿ ಕುದಿಸ್ಬೇಕು ಅಷ್ಟೇ. ಸಾರು ಬೆಂದೋಯ್ತು ಮೀನು.
ಓಪನ್ ಮಾಡಿ 1 ನಿಮಿಷದಿಂದ 2 ನಿಮಿಷದ ಒಳಗಡೆನೆ ನೀವು ಆಫ್ ಮಾಡಿಬಿಡಬೇಕು ಸ್ಟೌವ್ನ, ಇಲ್ಲಾಂದರೆ ಮೀನು ಪಾಯಸ ಆಗೋಗುತ್ತೆ. ದಯವಿಟ್ಟು ಆ ಥರ ತುಂಬ ಕುದಿಯೋಕ್ಕೆ ಬಿಡಬೇಡಿ. ನೋಡಿ, ನೆತ್ತಿಲಿ ಫಿಶ್ ಸಾಂಬಾರು ಸೂಪರಾಗಿ ರೆಡಿ ಆಗೋಯ್ತು. ಇದು ಬಂದು ಬಿಸಿ ಅನ್ನಕ್ಕಾಗಲಿ ಇಡ್ಲಿ ದೋಸೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ರೆಸಿಪಿಲಿ ನೋಡೋಣ. Thank you.